ಭಾರತ್ ಮಾತಾ ಕಿ. ಘೋಷಣೆ ಕೂಗ್ತಾ ಚಪ್ಪಾಳೆ ಹೊಡಿತಾ ಘೋಷಣೆ ಕೂಗ್ತಾ ಭಾರತ್ ಮಾತಾ ಕಿ. ಪರಶು ಭಾರತ್.
ಮಿತ್ರರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಈಗ ನೃತ್ಯ ಕಾರ್ಯಕ್ರಮ ಆರಂಭವಾಗಲಿದೆ. ಎಲ್ಲ ಕಾರ್ಯಕರ್ತರು ಭಾಗವಹಿಸಿ ನೃತ್ಯವನ್ನು ಮಾಡಬೇಕು.
ಡಿ ಮೇಘರಾಜ್ ಅವರೇ, ನಗರದ ಅಧ್ಯಕ್ಷರಾದಂಥ ಗಣೇಶ್ ಪ್ರಸಾದ್ ಅವರೇ ಹಾಗೂ ಗ್ರಾಮಾಂತರ ಹಾಗೂ ಗೌರವಾನ್ವಿತ ಎಲ್ಲ ನಗರಸಭಾ ಸದಸ್ಯರೇ, ಎಲ್ಲ ಪಕ್ಷದ ಕಾರ್ಯಕರ್ತರೇ, ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ನಿಜಕ್ಕೂ ಸಂತೋಷ ಆಗಿದೆ. ಇವತ್ತು ಡೆಲ್ಲಿಯಲ್ಲಿ ಸಂಪೂರ್ಣವಾಗಿ ಬಹುಮತವನ್ನ ನಮ್ಮ ಒಂದು ಬಿಜೆಪಿ ಆಡಳಿತಕ್ಕೆ ಬಂದಿದೆ, ಚುಕ್ಕಾಣಿಯನ್ನು ಹಿಡಿದಿದೆ. ಯಾಕಂದ್ರೆ ಈಗಾಗಲೇ ಜಮೀನ್ ಮಾಡಿದ್ದಾರೆ ಅಂತ ಹೇಳಿ ಇವತ್ತು ನೋಡಿದ್ದಾರೆ. ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ, ಇವತ್ತು ಕೇಂದ್ರ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ, ಹಾಗಾಗಿ ಇವತ್ತು
ದೆಹಲಿ ಚುನಾವಣೆ ರಾಷ್ಟ್ರ ರಾಜಕಾರಣಕ್ಕೆ ಹೊಸ ಭಾಷೆಯನ್ನ ಬರೆದಿದೆ. ಅರವಿಂದ್ ಕೇಜ್ರಿವಾಲ್ ರವರ ಸುಳ್ಳು ಭರವಸೆಗಳನ್ನ ಜನ ತಿರಸ್ಕಾರ ಮಾಡಿದ್ದಾರೆ. ಮೋದಿ ಅವರ ಪ್ರಗತಿಪರ ರಾಜಕಾರಣವನ್ನ ಬೆಂಬಲಿಸಿದ್ದಾರೆ. ಮೋದಿ ಅವರ ಅಂತಾರಾಷ್ಟ್ರೀಯ ನಿಲುವಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಅದರ ಪ್ರತೀಕ ನಿಚ್ಚಳವಾದ ಬಹುಮತ ದೆಹಲಿನಲ್ಲಿ ಬಿಜೆಪಿಗೆ ಸಿಕ್ಕಿದೆ. ಇದರ ನೇತೃತ್ವ ವಹಿಸಿದ ಜೆಪಿ ನಡ್ಡಾಜಿರವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಿಜೆಪಿಯ ಎಲ್ಲ ಮುಖಂಡರಿಗೆ, ಅಮಿತ್ ಶಾ ಅವರಿಗೆ ವಂದನೆ ಅಭಿನಂದನೆಗಳು. ಈ ಸಂದರ್ಭದಲ್ಲಿ ನೈತಿಕ ಹೊಣೆ ಹೊತ್ತು ಶೂನ್ಯ ಸಾಧನೆಗಾಗಿ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆರವರು ಹಾಗೂ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿರವರು ಹಾಗೂ ಇಲ್ಲಿಂದ ಭರವಸೆಗಳನ್ನ ಕೊಂಡೊಯ್ದಿದ್ದಂತ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ನೈತಿಕ ಹೊಣೆಯನ್ನು ಹೊರಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಮಾತ್ರ ಕಾಂಗ್ರೆಸ್ ಇದೆ. ಅವರದೇ ತಪ್ಪಿನಿಂದಾಗಿ ಅಲ್ಲೂ ಕೂಡ ಕಾಂಗ್ರೆಸ್ ಅಧಪತನ ಖಚಿತ. ಮುಂದೆ ಬಿಜೆಪಿ ತನ್ನ ಪ್ರಭುತ್ವವನ್ನು ಸ್ಥಾಪಿಸುತ್ತೆ. ಬಿಜೆಪಿಯ ಹೋರಾಟ.
ಪೇಟೆ ಶಿವಣ್ಣ ಅವರ ಕೊಡುಗೆ.
ಆತ್ಮೀಯರೇ, ಇವತ್ತು ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿರ್ತಕ್ಕಂಥ ವಿಜಯವನ್ನ ಸಾಧಿಸಿದೆ. ಬಹುಶಃ ಒಬ್ಬ ಮತದಾರರು ಒಂದು ನಿರ್ಣಯವನ್ನ ಮಾಡಿದ್ರೆ ಯಾವ ರೀತಿಯಲ್ಲಿ ಆ ನಿರ್ಣಯಗಳ ಹೊರಹೊಮ್ಮತ್ತೆ ಹೇಳೋದಕ್ಕೆ ದೆಹಲಿ ಚುನಾವಣೆ ಸಾಕ್ಷಿ. ಕಳೆದ ಬಾರಿ 65 ಸ್ಥಾನಗಳಲ್ಲಿ 70 68 ಎರಡು ಸ್ಥಾನಗಳಲ್ಲಿ ಜಯಗಳಿಸಿದ್ದಂತಹ ಆಮ್ ಆದ್ಮಿ ಪಾರ್ಟಿ ಇವತ್ತು 20, 22ರ ಆಸ್ಪಾಸಿಗೆ ಬಂದಿದೆ ಅಂದ್ರೆ ಮತದಾರರ ಶಕ್ತಿ ಏನು ಹೇಳ್ತಕ್ಕಂಥದ್ದನ್ನ ದೆಹಲಿಯ ಮತದಾರರು ತೋರಿಸ್ಕೊಟ್ಟಿದ್ದಾರೆ. ಈ ಭ್ರಷ್ಟಾಚಾರದ ವಿರುದ್ಧವಾಗಿರ್ತಕ್ಕಂಥ ಅವರ ಒಂದು ತೀರ್ಮಾನವನ್ನ ಇಡೀ ಭಾರತ ಸ್ವಾಗತಿಸ್ತಾ ಇದೆ. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮುಟ್ಟಿ ನೋಡ್ಕೊಳ್ತಕ್ಕಂಥ ಒಂದು ಏಟನ್ನ ದೆಹಲಿಯ ಮತದಾರರು ಕೊಟ್ಟಿದ್ದಾರೆ. 5% ಓಟನ್ನ ಅವರು ಮುಟ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷ ತಾನು ಎಲ್ಲಿದ್ದೇನೆ ಹೇಳ್ತಕ್ಕಂಥ ನಾವು ತಿಳ್ಕೊಳ್ಬೇಕಾಗಿದೆ. ಇನ್ನು ಮುಂದಾದರೂ ಕೂಡ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಪರ ರಾಜಕಾರಣಕ್ಕೆ ಕಾಂಗ್ರೆಸ್ನವರು ಬೆಂಬಲವನ್ನು ಕೊಟ್ರೆ ಅವರಿಗೂ ಒಂದು ಗೌರವ ಇರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮೋದಿ ಅವರ ಒಂದು ಸರ್ಕಾರ ಇನ್ನಷ್ಟು ಶರವೇಗದಲ್ಲಿ ಅಭಿವೃದ್ಧಿಯನ್ನ ಮಾಡುತ್ತೆ ಹೇಳ್ತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ದೆಹಲಿಯ ಮತದಾರರಿಗೆ ಮತ್ತು ಅಲ್ಲಿಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಈ ಸಂದರ್ಭದಲ್ಲಿ.